ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವಾಹನ ಮೋದಕ ಹಸ್ತ ಚಾಮರಕರ್ಣ ವಿಳಂಬಿತ ಸುಹಾಶಕ ಪಾದ ನಮಸ್ತೆ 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 ನಮಃ. ಶರಣಯ್ಯ ಶರಣು ಬೆನಕ ನೀಡಯ್ಯ ಬಾಳಲ್ಲಿ
ಬನ್ನಿ ಬನ್ನಿ ಬನ್ನಿ. ಎಲ್ಲ ಸ್ಟಾರ್ಟ್ ಆಗಿದೆ ಅಲ್ಲೇ. ಹಾಗೂ ಅಧ್ಯಕ್ಷರು ಅಂದರೆ ಹಾಸನ ಜಿಲ್ಲೆಯಲ್ಲಿ ಇವರು ಕರ್ತವ್ಯವನ್ನು ನಿರ್ವಹಿಸಿರ್ತಾರೆ. ತದನಂತರ ಒಂಬತ್ತು ಹನ್ನೊಂದು ಎರಡು ಸಾವಿರದ ಎರಡರಿಂದ ಹದಿನಾರು ಆರು ಎರಡು ಸಾವಿರದ ಐದು ವೈದ್ಯಾಧಿಕಾರಿಗಳು ಪ್ರಾಥಮಿಕ ಆರೋಗ್ಯ ಕೇಂದ್ರ ವ್ಯಾಸರಾಜಪುರ ಅಂದರೆ ನರಸೀಪುರ ತಾಲೂಕಿನಲ್ಲಿ ಸೇವೆ ಸಲ್ಲಿಸಿರ್ತಾರೆ. ಪುನಃ ಹದಿನೇಳು ಆರು ಎರಡು ಸಾವಿರದ ಐದರಿಂದ ಹದಿನೇಳು ಎಂಟು ಎರಡು ಸಾವಿರದ ಹತ್ತು ವೈದ್ಯಾಧಿಕಾರಿಗಳು ಪ್ರಾಥಮಿಕ ಆರೋಗ್ಯ ಕೇಂದ್ರ H H M B G Mysuru ಜಿಲ್ಲೆಯಲ್ಲಿ ಕರ್ತವ್ಯ ನಿರ್ವಹಿಸಿರ್ತಾರೆ. ಮತ್ತು ಐದು ಹತ್ತು ಎರಡು ಸಾವಿರದ ಹತ್ತು ಐದು ಐದು ಎರಡು ಸಾವಿರದ ಹದಿನೈದರವರೆಗೆ ತಾಲೂಕು ಆರೋಗ್ಯಾಧಿಕಾರಿಗಳು ಟಿ ಎಚ್ ಆಗಿ ಪಿರಿಯಾಪಟ್ಟಣದಲ್ಲಿ ಕರ್ತವ್ಯ ನಿರ್ವಹಿಸಿರ್ತಾರೆ. ತದನಂತರವಾಗಿ ಹದಿನಾರು ಐದು ಎರಡು ಸಾವಿರದ ಹದಿನೈದರಿಂದ ಪುನಃ ಎರಡು ಸಾವಿರ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಹದಿನೈದು ಪ್ರಾಥಮಿಕ ಕೇಂದ್ರ ಎಚ್ ಎಚ್ ಎಂ ಬಿ ಜಿಯಲ್ಲೂ ಕೂಡ ಕರ್ತವ್ಯ ನಿರ್ವಹಿಸಿರ್ತಾರೆ. ಪುನಃ ಒಂದು ಹತ್ತು ಎರಡು ಸಾವಿರದ ಹದಿನೈದರಿಂದ ವೈದ್ಯಾಧಿಕಾರಿಗಳು ಪ್ರಾಥಮಿಕ ಆರೋಗ್ಯ ಕೇಂದ್ರ ಕಳಲೆ ಇವತ್ತು ಹನ್ನೊಂದು ಏಳು ಎರಡು ಸಾವಿರದ ಇಪ್ಪತ್ತೈದು ಇಲ್ಲಿಯವರೆಗೂ ಕೂಡ ಪ್ರಾಥಮಿಕ ಕೇಂದ್ರ ಕಳಲೆಯಲ್ಲಿ ಡಾಕ್ಟರ್ ಶಶಿಕಲಾ ಮೇಡಮ್ ಅವರು ಕರ್ತವ್ಯ ನಿರ್ವಹಿಸಿರ್ತಾರೆ. ಪುನಃ ಇಲ್ಲಿಂದ ಈ ದಿವಸ ಬೀಳ್ಕೊಡುಗೆ ಕೊಡ್ತಾ ಇದ್ದೇವೆ. ಇಲ್ಲಿಂದ ಪ್ರಾಥಮಿಕ ಕೇಂದ್ರ ಕಳಲೆ ಸೋಮನಾಥಪುರದಲ್ಲಿ ಕರ್ತವ್ಯಕ್ಕೆ ವರದಿ ಮಾಡ್ಕೊಂಡು ಮಾಡ್ಕೊಂಡಿಲ್ಲ, ಇನ್ನು ಮಾಡ್ಕೊಳ್ತಾರೆ. ಇಷ್ಟು ಸೇವೆ ಸಲ್ಲಿಸ್ತಾರೆ. ಇಲ್ಲಿ ಅತಿ ಹೆಚ್ಚು ಮೇಡಮ್ರವರು ಕರ್ತವ್ಯ ನಿರ್ವಹಿಸಿರೋದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಕಳಲೆಯಲ್ಲೇ. ಅವರ ಸರ್ವಿಸ್ನಲ್ಲಿ ಅವರ ಕರ್ತವ್ಯದಲ್ಲಿ ಅತಿ ಹೆಚ್ಚು ಕರ್ತವ್ಯ ನಿರ್ವಹಿಸುವ ಪ್ರಾಥಮಿಕ ಕೇಂದ್ರ ಕಳಲೆಯಲ್ಲೇ. ಇಪ್ಪತ್ತೈದು ಸಾವಿರ ಜನಸಂಖ್ಯೆ, ಐದು ಉಪಕೇಂದ್ರ, ಹದಿನೈದು ಗ್ರಾಮಗಳು ಸೇರಿರತಕ್ಕಂಥ ಆರೋಗ್ಯ ಕೇಂದ್ರ ಕಳಲೆಯಲ್ಲಿ ಅತಿ ಹೆಚ್ಚು ಸಾರ್ವಜನಿಕರ ಮನಮುಟ್ಟುವಂತೆ ಸಾರ್ವಜನಿಕರ ಹಿತದೃಷ್ಟಿಯಿಂದ ಸಾಕಷ್ಟು ಅವರು ಸೇವೆಯನ್ನು ಸಲ್ಲಿಸಿರ್ತಾರೆ. ಪ್ರತಿ ಗರ್ಭಿಣಿಯರಿಗೂ ಮತ್ತು ಮಕ್ಕಳಿಗೂ ಮತ್ತು ಎಲ್ಲ ಸಾರ್ವಜನಿಕರಿಗೂ, ವೃದ್ಧರಿಗೂ, ಎಲ್ಲ ಎಲ್ಲ ವರ್ಗದ ಜನರಿಗೂ ಸಹ ಸಾಕಷ್ಟು ಮನಮುಟ್ಟುವಂತೆ ಅವರ ಆತ್ಮನಿಷ್ಠೆಯಿಂದ ಅತಿ ಹೆಚ್ಚು ಗೌರವದಿಂದ ಎಲ್ಲ ಸಾರ್ವಜನಿಕರಿಗೂ ಸಹ ಮನೆಯವರಂತೆ ಅವರ ವೈದ್ಯಾಧಿಕಾರಿಗಳ ಸೇವೆಯನ್ನು, ವೈದ್ಯ ವೃತ್ತಿಯಲ್ಲಿ ಅವರ ಸೇವೆಯನ್ನು ಸಲ್ಲಿಸಿದ್ದಾರೆ. ಅದೊಂದು ಶ್ಲಾಘನೀಯವಾದಂಥ ವಿಚಾರದ ಬಗ್ಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅವರಿಗೆ ಇಲ್ಲಿ ಇನ್ನೂ ಕೂಡ ಸಾಕಷ್ಟು ಇಲ್ಲಿ ಎಲ್ಲರೂ ಕೂಡ ಒಂದು ಮನೆಯ ವಾತಾವರಣ ಮತ್ತು ನೀವು ಅಷ್ಟೇ ಎಲ್ಲರೂ ಸಹ ಒಂದು ಒಳ್ಳೆಯ ಉತ್ಸುಕತೆಯಿಂದ ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಸಹ ಕೆಲಸವನ್ನು ಮಾಡ್ತಾ ಇದ್ವಿ. ನಮ್ಮ ಸಿಬ್ಬಂದಿ ವರ್ಗದವರು ಹಾಗೂ ಎಲ್ಲ ಆಶಾ ಇಪ್ಪತ್ತೆರಡು ಜನ ಆಶಾ ಕಾರ್ಯಕರ್ತರು ಏನಿದ್ದೀರಾ ಎಲ್ಲರೂ ಸಹ ಸಾಕಷ್ಟು ಒಂದು ಒಳ್ಳೆಯ ರೀತಿಯಲ್ಲಿ ಅವರ ಮಾರ್ಗದರ್ಶನದಲ್ಲಿ ಯಾವ ರೀತಿ ಕೆಲಸವನ್ನು ಮಾಡಬೇಕು, ಕರ್ತವ್ಯ ನಿಷ್ಠೆಯನ್ನು ಮಾಡಬೇಕು, ಕ್ಷೇತ್ರ ಮಟ್ಟದಲ್ಲಿ ಯಾವ ರೀತಿ ನಾವು ಜನರ ಜೊತೆ ನಾವು ಕೆಲಸವನ್ನು ಮಾಡಬೇಕು ಅನ್ನೋದು ಕೂಡ ಸಾಕಷ್ಟು ಮಾಹಿತಿಯನ್ನು ಅವರ ಮಾರ್ಗದರ್ಶನ ನಾವು ತಿಳ್ಕೊಂಡು ಎಲ್ಲವೂ ಕೂಡ ಇಷ್ಟು ಹತ್ತು ವರ್ಷವೂ ಕೂಡ ಹೇಗೆ ಹತ್ತು ವರ್ಷ ಕಳೀತು ಅಂತ ನಮ್ಗೆ ಇನ್ನೂ ಕೂಡ ಗೊತ್ತಿಲ್ಲ. ಈಗ ಈ ಒಂದು ವರ್ಷ ಎರಡು ವರ್ಷ ಬಂದಾಗೆ ಕಾಣುತ್ತೆ, ಆದರೆ ಹತ್ತು ವರ್ಷ ಯಾವ ರೀತಿ ಕಳೀತು ಅಂತ ಕೂಡ ಗೊತ್ತಿಲ್ಲ. ಆದರೆ ಅವರಿಗೂ ಸಹ ಅವರಿಗಿಂತ ಹೆಚ್ಚು ನಮ್ಮಗಳಿಗೆ ಅವ್ರನ್ನ ಬೀಳ್ಕೊಡಲಿಕ್ಕೆ ಕಷ್ಟ ಆಗ್ತಾ ಇದೆ. ಆದರೂ ಅದು ಸರ್ಕಾರದ ಒಂದು ನಿಯಮವನ್ನು ನಾವು ಪಾಲಿಸಲೇಬೇಕು. ಅದಕ್ಕೋಸ್ಕರ ಈ ಒಂದು ಬೀಳ್ಕೊಡುಗೆ ಮಾಡ್ತಾ ಇದ್ದೇವೆ. ಮೇಡಮ್ಗೆ ಇದೆಲ್ಲ ಬೇಡ, ನನಗೆ ಇನ್ನೂ ಹೆಚ್ಚು ನೋವಾಗುತ್ತೆ ಅಂತ ಅವರು ಸಾಕಷ್ಟು ಈ ಒಂದು ವಾರದಲ್ಲಿ ಹೇಳ್ತಾ ಬಂದರು, ಒಂದು ಹದಿನೈದು ದಿವಸದಿಂದ ಹೇಳ್ತಾ ಬಂದರು. ಬಟ್ ಆದರೂ ಕೂಡ ನಮ್ಮ ಸರ್ಕಾರದ ಒಂದು ನಿಯಮ ಮತ್ತು ನಮ್ಮ ಕರ್ತವ್ಯ, ಅವ್ರು ಹತ್ತು ವರ್ಷ ಇಲ್ಲಿ ಏನು ಜನರ ಸೇವೆ ಮತ್ತು ನಮ್ಮ ನಿಮ್ಮೆಲ್ಲರ ಸೇವೆ ಮಾಡಿದ್ದಾರೆ, ಅದಷ್ಟಕ್ಕೂ ಕೂಡ ನಾವು ನಮ್ಮ.
ಕಳಲೆ ಆರೋಗ್ಯ ಕೇಂದ್ರದಲ್ಲಿ ಕೆಲಸ ಮಾಡಿದೆ ಅನ್ನೋದಕ್ಕಿಂತ ಒಂದು ಮನೆ ಥರ ಆಗ್ಬಿಟ್ಟಿತ್ತು ನನಗೆ. ಸೊ ಏನು ಮಾತಾಡಬೇಕು ಅಂತ ನನಗೆ ಮಾತೇ ಬರ್ತಿಲ್ಲ. ಇಷ್ಟು ಅಂದರೆ ಇಷ್ಟು ಬೇಗ ಅದು ತುಂಬ ನೋವಾಗ್ತದೆ. ಏಕೆಂದರೆ ಎಷ್ಟೋ ಸರಿ ನನಗೆ ಮಾತಾಡೋಕ್ಕಾಗ್ತಿಲ್ಲ ನನಗೆ ಆ್ಯಕ್ಚುಲಿ. ಕೆಲಸ ಮಾಡಿದ್ದೀವಿ ಅಂದರೆ ಅದು ನನಗೆ ನಮ್ಮ ಹತ್ತು ವರ್ಷ ಹೆಂಗೆ ಕೆಲಸ ಮಾಡಿದ್ದೀವಿ ಅಂತ ಅಂದರೆ ನನಗೆ ಹತ್ತು ವರ್ಷ ಕಳೆದೋಯ್ತಾ, ಇಷ್ಟು ಬೇಗನೆ ಹತ್ತು ವರ್ಷ ಆಯಿತಾ ಅಂತ ಅನ್ನಿಸ್ತಾ ಇದೆ. ನಾನು ಸರ್ವೀಸಲ್ಲಿ ಇಪ್ಪತ್ತ್ಮೂರು ವರ್ಷ ಇಪ್ಪತ್ನಾಲ್ಕು ವರ್ಷ ಸರ್ವೀಸ್ ಮಾಡಿದ್ದೀನಿ. ಇಪ್ಪತ್ನಾಲ್ಕು ವರ್ಷ ಸರ್ವೀಸಲ್ಲಿ ಮೇಜರ್ ಸರ್ವೀಸು ನಾನು ಕಳಲೆಯಲ್ಲಿ. ನಾನು ಯಾವಾಗಲೂ ಹೇಳ್ತಿದ್ದೆ ನಮ್ಮ ಆಶಾದವ್ರ ಜೊತೆ ಎಲ್ಲ, ಯಾವುದೇ ನಾನು ನಾಲ್ಕೈದು ತಾಲೂಕಲ್ಲಿ ಕೆಲಸ ಮಾಡಿದ್ದೀನಿ. ಮೈಸೂರು, ನರಸೀಪುರ, ಪಿರಿಯಾಪಟ್ಟಣ, ಹುಣಸೂರು ಎಲ್ಲ ಕೆಲಸ ಮಾಡಿದ್ದೀನಿ ಬೇರೆ ಬೇರೆ ತಾಲೂಕಲ್ಲಿ. ಎಲ್ಲೂ ಕೂಡ ನಾನು ನಾಲ್ಕು ವರ್ಷ ಅಥವಾ ಐದು ವರ್ಷ ಅಷ್ಟೇ ಕೆಲಸ ಮಾಡಿದ್ದಿದ್ದು. ಕಳಲೆಗೆ ಬಂದಮೇಲೆ ನನಗೆ ಒಂದು ಇನ್ನೊಂದು ಮನೆ ಥರ ಆಗ್ಬಿಟ್ಟಿತ್ತು ಕಳಲೆ ನನಗೆ. ನಾನು ಯಾವಾಗಲೂ ನಮ್ಮ ಆಶಾದವ್ರ ಜೊತೆ ಯಾವಾಗಲೂ ಅದನ್ನೇ ಹೇಳ್ತಿದ್ದೆ, ಯಾವುದೇ ಒಂದು ಖುಷಿ ಇರಲಿ, ಒಂದು ಏನೇ ಒಂದು ನಾನು ಆಚರಣೆ ಮಾಡಬೇಕಾಗಿರಲಿ, ಒಂದು ಹುಟ್ಟುಹಬ್ಬ ಇರಲಿ, ನನ್ನ ಮದುವೆ ಆ್ಯನಿವರ್ಸರಿ ಆಗಿರಲಿ, ಏನೇ ಒಂದು ಆಚರಣೆ ಇದ್ರೂ ನಾನು ಇಲ್ಲಿ ಬಂದು ಆಚರಿಸೋಕ್ಕೆ ತುಂಬ ಇಷ್ಟಪಡ್ತಿದ್ದೆ.
ನನಗೆ ನಾನು ಮುಖ್ಯವಾಗಿ ನನ್ಗೆ ಆರೋಗ್ಯ ಕೇಂದ್ರ, ನಾವು ಡಾಕ್ಟ್ರಾಗಿ ಯಾವುದೇ ಹಾಸ್ಪಿಟ್ಲಿಗೆ ಹೋದ್ರೂ ಕೆಲಸ ಮಾಡಬೇಕಾಗತ್ತೆ. ಯಾಕೆಂದರೆ ಪೇಷಂಟ್ಸ್ ಅವರೇ ಇರ್ತಾರೆ, ಜನಗಳು ಬರ್ತಾರೆ, ಕೆಲಸ ಇದೇ ಇರುತ್ತೆ. ಬಟ್ ನಾನು ಕಳಲೆಲೇ ಇರಬೇಕು ಅಂದರೆ ಅದಕ್ಕೆ ಮುಖ್ಯ ಉದ್ದೇಶ ನಮ್ಮ ಸ್ಟಾಫು. ಈಗ ದುಃಖ ಆಗ್ತಿರೋದು ಅದೇ, ದೇವರು ಒಂದು ಒಳ್ಳೆ ಸ್ಥಾನ, ಒಂದು ಒಳ್ಳೆ ಪ್ಲೇಸ್ ಕೊಟ್ಟಿದ್ದಾನೆ, ದೇವ್ರ ಸನ್ನಿಧಿಲಿ ಕೆಲಸ ಮಾಡುವಂಥ ಅವಕಾಶ ಕೊಟ್ಟಿದ್ದಾನೆ. ಅದೆಲ್ಲ ನಿಮ್ಗಳ ಆಶೀರ್ವಾದ ನನಗೆ. ಸೋಮನಾಥೇಶ್ವರ ದೇವರು ದೇವರು ಅದೇನೋ ಅದೃಷ್ಟ ಅನ್ಸುತ್ತೆ, ಲಕ್ಷ್ಮೀಕಾಂತ ಸ್ವಾಮಿ ಕೃಪೆಲಿ ಇಷ್ಟು ವರ್ಷ ಹತ್ತು ವರ್ಷ ಕೆಲಸ ಮಾಡಿದ್ದು. ಈಗ ನಿಮ್ಮೆಲ್ಲರ ಆಶೀರ್ವಾದದಿಂದ ಸೋಮನಾಥ ದೇವ್ರ ಹತ್ರನೂ ಒಂದು ಅವಕಾಶ ಸಿಕ್ಕಿದೆ. ಬಟ್ ನನಗೆ ನೋವಾಗ್ತಿರೋದೇನು ಅಂದರೆ, ಕೆಲಸ ನಮಗೆ ಒಂದೇ ಥರ ಇರುತ್ತೆ, ಎಲ್ಲೋದ್ರೂ ಅದೇ ಜನ ಇರ್ತಾರೆ, ಪೇಷಂಟ್ಸ್ ಅದೇ, ವರ್ಕ್ ಅದೇ, ಎಲ್ಲ ಬದ ಅದೇ ಇರುತ್ತೆ. ಬಟ್ ನೋವಾಗೋದೇನು ಅಂದರೆ, ನನಗೆ ನನ್ನ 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 ಸ್ಟಾಫ್ನ ನಾನು ನನ್ನ ಮನೆಯವ್ರಿಗಿಂತ ಹೆಚ್ಚಾಗಿ ನಾನು ಹಚ್ಕೊಂಡಿದ್ದೆ. ಅದು ಆ ದುಃಖ ತಡ್ಕೊಳಕ್ಕಾಗ್ತಿಲ್ಲ ಅಷ್ಟೇ. ಗ್ರಾಮಸ್ಥರು ಪಾಪ ಎಲ್ಲ ಕೋಪ್ರೇಟ್ ಮಾಡಿದ್ದಾರೆ, ಬರತ್ತಿದ್ದಾರೆ. ಈ ಥರ ಅಧ್ಯಕ್ಷರು ತುಂಬ ಒಳ್ಳೆಯವರು, ಮೆಂಬರ್ಸ್ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ. ತೊಂದರೆ ಇದ್ದಾಗ ನಮ್ಗೇನೇ ಒಂದು ಪ್ರಾಬ್ಲಮ್ಸ್ ಇದ್ದರು ಮೆಂಬರ್ಗಳು, ಊರಿನ ಜನ ಎಲ್ಲ ಸಪೋರ್ಟ್ ಮಾಡಿದ್ದಾರೆ. ವರ್ಕು ಮಾಡಲೇಬೇಕು ನಮ್ಮದು. ಅದಕ್ಕೆ ಮುಖ್ಯ ಕಾರಣ ನಮ್ಮ ಸ್ಟಾಫು, ಎಸ್ಪೆಷಲಿ ನನ್ನ ಆಶಾದವರು, ನನ್ನ ಆಸ್ಪತ್ರೆ ಸಿಬ್ಬಂದಿ ಎಲ್ಲ ತುಂಬ ತುಂಬ ಸಹಾಯ ಮಾಡಿದ್ದಾರೆ ನಮ್ಗೆ. ಇಲ್ಲಿ ಏನೇ ಒಂದು ಪ್ರಾಬ್ಲಮ್ಗಳು ಅಥವಾ ನ್ಯೂನ್ಯತೆ, ಸ್ಟಾಫ್ ಶಾರ್ಟೇಜ್ ಇರ್ಬೋದು, ಅಥವಾ ಕೆಲಸ ಮಾಡೋದ್ರಲ್ಲಿ ಏನೇ ಒಂದು ಕೊರತೆ ಇದ್ರೂ ಅವರು ನಾಲ್ಕು ಜನ ಮಾಡುವಂಥ ಕೆಲಸನ ಒಬ್ಬೊಬ್ಬರೇ ನಿರ್ವಹಿಸಿದ್ದಾರೆ. ಸೊ ಅಂಥ ಒಂದು ಒಳ್ಳೆ ಸ್ಟಾಫು ನನಗೆ ಏನೋ ಆ ಲಕ್ಷ್ಮೀಕಾಂತ ಸ್ವಾಮಿ ಕೃಪೆಯಿಂದ ನನಗೆ ಅದು ಸಿಕ್ಕಿತ್ತು. ನನ್ಗೆ ತುಂಬ ಸಂತೋಷ ಪಡ್ತೀನಿ ನಾನು. ಯಾಕೆಂದರೆ ಇವೆಲ್ಲರೂ ಹೇಳ್ತಿರ್ತಾರೆ, ಕಳಲೆ ಮೇಡಮ್ ನಿಮಗೆ ಮುಂಚೆ ಬಂದವ್ರು ಯಾರೂ ನಿಮ್ಮಷ್ಟು ವರ್ಷ ಇರಲಿಲ್ಲ, ಎಲ್ಲ ಮೂರು ವರ್ಷ ನಾಲ್ಕು ವರ್ಷ ಇದ್ದಿದ್ದಷ್ಟೇ, ನೀವು ಇಷ್ಟು ವರ್ಷ ಇಲ್ಲಿ ಸರ್ವಿಸ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು ಅಂತ. ಸೊ ದೇವರು ಅಷ್ಟು ಅವಕಾಶ ಮಾಡಿಕೊಟ್ಟಿದ್ನಲ್ಲ ಅಂತ ನಾನು thanks ಹೇಳ್ತೀನಿ. ಇಷ್ಟು ವರ್ಷ ಇಲ್ಲಿ ಎಷ್ಟು ತೊಂದರೆಗಳು ಬರ್ತಿತ್ತು, ಎಷ್ಟೋ ಸತಿ ಪಬ್ಲಿಕ್ಸು ಅಥವಾ ಆಫೀಸರ್ಸು ಏನೇ ಕೆಲಸದಲ್ಲಿ ಏನೇ ತೊಂದರೆ ಆಗ್ತಿದ್ರು ಕೂಡ ನಮ್ಮ ಸ್ಟಾಫು ನೀವು ಧೈರ್ಯವಾಗಿರಿ ಮೇಡಮ್ ಅಂತ ಎಲ್ಲ ಲೆವೆಲಲ್ಲೂ ನನಗೆ ಸಪೋರ್ಟ್ ಮಾಡಿದರು. ಯಾವುದೇ ತೊಂದರೆಗಳಾಗಿರಲಿ, ಏನೇ ತೊಂದರೆಗಳಾಗಿರಲಿ, ನಿಮ್ಗೆ ಎಲ್ಲಿ ಪ್ರಾಬ್ಲಮ್ ಇದ್ರೂ ನಾವು ಬರ್ತೀವಿ ಅಂತ ಹೇಳ್ಕೊಂಡು ತುಂಬ ಸಹಕಾರ ನೀಡಿದರು. ಈ ಸುಮಾರು ನಮಗೆ ಕಳಲೆಗೆ ಇಪ್ಪತ್ತೈದು ಸಾವಿರ ಜನಸಂಖ್ಯೆ ಬರುತ್ತೆ, ಹದಿನಾಲ್ಕು ಹಳ್ಳಿಗಳು ಬರುತ್ತೆ. ನಮ್ಮ ಕಳಲೆ ಆರೋಗ್ಯ ಕೇಂದ್ರಕ್ಕೆ ಸಂಬಂಧಪಟ್ಟ ಹಳ್ಳಿಗಳಲ್ದಲೇ ಬೇರೆ ನಮಗೆ ಕೂಡ್ಲಾಪುರಕ್ಕೆ ಸಂಬಂಧಪಟ್ಟಂಗೆ ನಮಗೆ ಮುದ್ದಳ್ಳಿ, ಕಾಳಿಹುಂಡಿ, ಸಿದ್ನುಂಡಿ, ಆ ಥರ ಉಪ್ನಳ್ಳಿ, ತುಂಬ ಬೇರೆ ಬೇರೆ ಗ್ರಾಮದಿಂದನೂ ಕೂಡ ಪೇಷಂಟ್ಸ್ ಬರ್ತಾಯಿದ್ರು. ಕಸುವನಹಳ್ಳಿಗೆ ಸೇರಿದಂಗೆ ಸೂರಳ್ಳಿ, ಆ ಥರ ಬೇರೆ ಬೇರೆ ಆರೋಗ್ಯ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ತೊಂದರೆ ಇರೋರು ಬೇರೆ ಬೇರೆ ಗ್ರಾಮದಿಂದನೂ ಕೂಡ ಇಲ್ಲಿ ಪೇಷಂಟ್ಸ್ ತುಂಬ ಬರ್ತಿದ್ರು.
ಸೊ ನಾವು ಅಷ್ಟೆಲ್ಲ ತೊನ್ ಇದ್ರೂ ಅಂದರೆ ಕೊರತೆ ಇತ್ತು ಇಲ್ಲಿ ನಮಗೆ, ಸ್ಟಾಫ್ ಪ್ರಾಬ್ಲಮ್ ತುಂಬ ಇರ್ತಿತ್ತು. ಆದರೂ ಕೂಡ ಅಷ್ಟು ಜನನೂ ಕೂಡ ನಮ್ಮ ಸ್ಟಾಫು ಮೇಂಟೈನ್ ಮಾಡ್ತಿದ್ರು. ನಮ್ಮ ಆಸ್ಪತ್ರೆ ಸಿಬ್ಬಂದಿ ಅಥವಾ ನಮ್ಮ ಆಶಾದವರು ಎಲ್ಲ ಸೇರಿ ನಾವು ಇಲ್ಲಿ ಒಟ್ಟೆ ಒಟ್ಟಾಗಿ ಕೆಲಸ ಮಾಡ್ತಾ ಇದ್ವಿ. ಸುತ್ತಮುತ್ತ ಹಳ್ಳಿಗಳಿಂದನೂ, ಬೇರೆ ಆರೋಗ್ಯ ಕೇಂದ್ರಕ್ಕೆ ಸಂಬಂಧಪಟ್ಟಿರೋ ಹಳ್ಳಿಗಳಿಂದನೂ ತುಂಬ ಪೇಷಂಟ್ಸ್ ಬರ್ತಿದ್ರು ಕಳಲೆಯಲ್ಲಿ. ಇದೊಂದು ದೊಡ್ಡ ಸಮುದ್ರದ ಥರಾನೇ. ಸೊ ತುಂಬ ಒಂದು ಅನುಭವ, ಒಳ್ಳೆ ಅನುಭವಗಳು ಆಗಿದೆ ನನಗೆ. ಇಷ್ಟು ಒಂದು ಇಪ್ ನಾನು ಬೇರೆ ಬೇರೆ ತಾಲೂಕುಗಳಲ್ಲಿ, ಈಗ ಮೈಸೂರಲ್ಲಿ ವರ್ಕ್ ಮಾಡಿದ್ದೀನಿ, ಪಿರಿಯಾಪಟ್ಟಣ ತಾಲೂಕಲ್ಲಿ ಟಿ ಎಚ್ ಒ ಆಗಿ ಐದು ವರ್ಷ ಕೆಲಸ ಮಾಡಿದ್ದೀನಿ, ತಾಲೂಕು ಹೆಲ್ತ್ ಆಫೀಸರ್ ಆಗಿ. ಎಲ್ಲ ಒಂದು ನಾನು ಬೇರೆ ತಾಲೂಕುಗಳಲ್ಲಿ ಏನು ಅನುಭವ ಆಗಿತ್ತೋ ಅದು ಎಲ್ಲದಕ್ಕಿಂತ ಹೆಚ್ಚಿನ ಅನುಭವ ನಾನು ಕಳಲೆಯಲ್ಲಿ ಪಡ್ಕೊಂಡೆ. ಕಳಲೆಗೆ ಬಂದು ನನಗೊಂದು ಮರು ಜನ್ಮನೇ ಸಿಕ್ತು. ಯಾಕೆಂದರೆ ನಾನು ಇಲ್ಲಿ ಬಂದಾಗ ನಮ್ಮ ತಾಯಿನ ಕಳ್ಕೊಂಬಿಟ್ಟೆ. ಅದು ಇಲ್ಲಿ ಬಂದು ನನಗೆ ಅದು ಗೊತ್ತೇ ಆಗಲಿಲ್ಲ ನನಗೆ. ಅಂದರೆ ನನ್ನ ತಾಯಿ ಇಲ್ಲ ಅಂತ ಅನ್ನಿಸ್ಲೇ ಇಲ್ಲ ನನಗೆ ಇಲ್ಲಿ ಬಂದಮೇಲೆ.
ನನಗೆ ಸುಮಾರು ಒಂದು ಹತ್ತು, ನಾನು ಎರಡು ಸಾವಿರದ ಹದಿಮೂರರಲ್ಲಿ ಮೈಸೂರು ಡಿ ಎಚ್ ಆಫೀಸ್ಗೆ ಪಾಲಹಳ್ಳಿಯಿಂದ ಬಂದ ತಾವಿಂದನೂ ಪಿರಿಯಾಪಟ್ಟಣದಲ್ಲಿ ಟಿ ಎಚ್ ಒ ಆಗಿದ್ದರು.
ಅಷ್ಟು.
ಆವಾಗ ನಾವು ಮೀಟಿಂಗ್ ಹೋದಾಗ ಮೇಡಮ್ ಅವ್ರನ್ನ ತಾಲೂಕು ಹೆಲ್ತ್ ಆಫೀಸರು ಅಂತ ನೋಡ್ತಾಯಿದ್ದು. ಎರಡು ಸಾವಿರದ ಹದಿನಾರರಲ್ಲಿ ಹುಲ್ಲಳ್ಳಿಗೆ ನಾನು ಹಿರಿಯ ಆರೋಗ್ಯ ಸಹಾಯಕನಾಗಿ ಬಂದಾಗ ನಂಜನಗೂಡು ತಾಲೂಕಲ್ಲಿ ಮೀಟಿಂಗು ಎಲ್ಲದಕ್ಕೂ ಬರ್ಬೇಕಾದ್ರೆ ಮೇಡಮ್ ಅವರು ನಾವು ಮಾತಾಡ್ತಿದ್ದೋ. ಆಮೇಲೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಂಜನಗೂಡು ಟಿ ಎಚ್ ಒ ಕಚೇರಿಗೆ ಹಿರಿಯ ಆರೋಗ್ಯ ಸಹಾಯಕನಾಗಿ ಬಂದಾಗಿಂದ ಯಾವುದೇ ಮೀಟಿಂಗು, ರಿಪೋರ್ಟು ಎಲ್ಲದಕ್ಕೂ ಇಲ್ಲಿ ಮೇಡಮ್ ಅವರು ನಾವು ಏನೇ ಮ ಕೇಳ್ಬೇಕಾದ್ರು ಒಂದು ಮಾಹಿತಿ ಕೇಳ್ತು ಅಂದರೆ ತಕ್ಷಣ ಕೊಡೋರು. ಇಲ್ಲಿ ಆರೋಗ್ಯ ಸಹಾಯಕರಾಗ್ಬೋದು, ನಮ್ಮ ಆಶಾ ಕಾರ್ಯಕರ್ತರು ಎಲ್ಲರೂ ಯಾವುದೇ ಒಂದು ಮಾಹಿತಿ ಬೇಕು ಅಂದರೂ ಆ ತಕ್ಷಣ ಕೊಡ್ತಾಯಿದ್ರು. ಚೆನ್ನಾಗಿದೆ. ಮೇಡಮ್ ಅವರು ಇಲ್ಲೂ ಹೆಂಗೆ ಹೆಸರು ಮಾಡವ್ರೆ ಹಂಗೆ ಇನ್ನು ಮುಂದೆ ಹೋಗಿರೋ ಕಡೆನೂ ಹೆಸರು ಮಾಡಿ ಅಲ್ಲೂ ಜನ ಸಂಪರ್ಕ ಬೆಳೆಸ್ಕೊಳ್ಳಿ ಅಂತೇಳಿ
ಇನ್ನೂ ಇಲ್ಲಿ ಇರಬೇಕಾಯ್ತು, ಆದರೆ ನೀವು.
ಕಚೇರಿ ಸೇವೆ ಸಲ್ಲಿಸಿದ್ದಾರೆ.
ಈ ನಂಜುಂಡ ಹೆಸರಿನಲ್ಲಿ ಕೇಳ್ಕೊತಾ.
ಅವ್ರಿಗೆ ಏನು ಹೇಳಬೇಕು ಅಂತ ನಮ್ಗೆ ಗೊತ್ತಾಯ್ತಿಲ್ಲ. ಮೇಡಮ್ ಇವತ್ತು ಎಲ್ಲ ಕಳ್ಸ್ಕೊಡೋಕೆ ನಮ್ಗೆ ತುಂಬ ದುಃಖ ಆಗ್ತಾಯಿದೆ. ಯಾಕಂದರೆ ಅಷ್ಟು ಶ್ರದ್ಧೆಯಿಂದ ಕೆಲಸ ಮಾಡಿದ್ದಾರೆ ಮೇಡಮು. ಎಲ್ಲರೂ ಎಲ್ಲ ಒಂದೇ ಥರ ಜನ ಬರ್ತಿರ್ಲಿಲ್ಲ, ಎಲ್ಲರನ್ನೂ ಸಹಕರಿಸಿ ಒಳ್ಳೆಯ ಥರದಲ್ಲಿ ಕೆಲಸ ಮಾಡ್ಕೊಂಡು ಹೋಗಿದ್ದಾರೆ. ಇನ್ನು ಮುಂದೆಯೂ ಕೂಡ ದೇವರು ಅವ್ರಿಗೆ ಆರೋಗ್ಯ, ಆಯುಸ್ಸು, ಹೆಚ್ಚಿನ ಭಾಗ್ಯ ಕೊಟ್ಟು ಮುಂದೆ ಹೋದ ಸೋಮನಾಥ್ಪುರಕ್ಕೆ ಹೋಗ್ತೀನಿ ಅಂತ ಹೇಳಿದ್ದಾರೆ. ಅಲ್ಲೂ ಕೂಡ ಇದೇ ಥರ ಒಳ್ಳೆಯ ಹೆಸರು ಮಾಡಿ ಮೇಡಮು, ತುಂಬ ಚೆನ್ನಾಗಿರಲಿ ಅಂತ ದೇವ್ರ ಹತ್ರ ಕೇಳ್ಕೊಳ್ಳಿ.
ಇದು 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 ಸರಿ ಇದೆ. ಹಾಂ.
ಬೇಸರದ ದಿವಸ ಅಂತ ಹೇಳಬಹುದು. ಯಾಕೆಂದರೆ ಈ ನಮ್ಮ ಫಾಸಲೆಯ ಆಸ್ಪತ್ರೆಯಲ್ಲಿ ವೈದ್ಯಾಧಿಕಾರ ವೈದ್ಯರಾಗಿದ್ದ ಶ್ರೀಮತಿ ಶಶಿಕಲಾ ಅವರು ದಿಢೀರ್ ವರ್ಗಾವಣೆ ಕೇಳಿ ಒಂಥರ ದಂಗಾಯಿತು. ಯಾಕೆ ಅಂತ ಹೇಳಿದ್ರೆ, ಸುತ್ತಮುತ್ತಲೂ ಇದು ದೊಡ್ಡ ಗ್ರಾಮ ಆಗಿ ಇಪ್ಪತ್ತೈದು ವರ್ಷದ ಹಿಂದೆ ಇಲ್ಲಿಗೆ ಹಾಸ್ಪಿಟ್ಲ್ ಆಗಬೇಕಾಗಿತ್ತು. ಜಾಗ ಇಲ್ಲ, ಜಾಗ ಇಲ್ಲ, ಜಾಗ ಇಲ್ಲ, ಬೇರೆ ಬೇರೆ ಕಡೆಗೆಲ್ಲ ಹಾಸ್ಪಿಟ್ಲ್ ಆಯಿತು. ಅಂಥದ್ರಲ್ಲಿ ಯಾರೋ ಒಬ್ಬರು ದಾನಿಗಳ ಸಹಾಯದಿಂದ ಹಾಸ್ಪಿಟ್ಲಾಗಿ ಹತ್ತು ವರ್ಷ ತುಂಬಿ ಒಳ್ಳೆ ವೈದ್ಯರು ಬಂದು ದೊಡ್ಡ ತಾಲೂಕನ್ನು ಅದು ಹೇಗೆ ನಿಭಾಯಿಸ್ತಾ ಇದ್ದರು, ಭಾಳ ಖುಷಿಯಾಗುತ್ತೆ. ಯಾಕೆಂದರೆ ಆ ಆಸ್ಪತ್ರೆಗೆ ಕನಿಷ್ಠ ಹನ್ನೊ ಹತ್ತರಿಂದ ಹನ್ನೊಂದು ಹಳ್ಳಿ ಸೇರ್ತವೆ, ಹತ್ತರಿಂದ ಹನ್ನೊಂದು ಹಳ್ಳಿ. ಆಮೇಲೆ ಹೇಗಿತ್ತು ಅಲ್ಲಿ ಆಸ್ಪತ್ರೆ ವಾತಾವರಣ ಅಂದರೆ ಒಂಥರ ವಿನೋಬ ಭಾವೆಯವರ ಶಾಂತಿನಿಕೇತನ ನೋಡ್ದಂಗೆ ಆಗೋದು. ಯಾಕೆಂದರೆ ಸದಾ ಕ್ಲೀನ್ ಇರೋದು, ಸದಾ ಸೈಲೆಂಟ್ ಆಗಿರೋದು. ಆಮೇಲೆ ಅವ್ರ ಪರಿಶ್ರಮದಿಂದ ಸ್ವಲ್ಪ ಮರ ಗಿಡ ಎಲ್ಲನೂ ನೆಡೆಸಿ ಭಾಳ ಚೆನ್ನಾಗಿ ಸೇವೆ ಮಾಡ್ತಾ ಸಲ್ಲಿಸ್ತಾ ಇದ್ದರು. ಯಾರಿಂದಲೂ ನನಗೆ ಗೊತ್ತಿದ್ದಂಗೆ ಒಂದು ಅಪಸ್ವರವೂ ಇಲ್ಲ. ಉದಾಹರಣೆ ಹೇಳಬೇಕು ಅಂದರೆ ನಮ್ಮ ಮನೆಯ ಹೆಣ್ಮಕ್ಳಿಗೂ ಬಹಳ ಆತ್ಮೀಯರಾಗಿ ಫೋನಲ್ಲೇ ಕೇಳ್ಕೊಂಬಿಡೋರು, ಮೇಡಮ್ ಹೀಗಾಗಿದೆ, ಉತ್ತರ ಕೊಡ್ತಾಯಿದ್ರು. ಅಂಥವರು ಇನ್ನಷ್ಟು ದಿವಸ ಇದ್ದು ಇಲ್ಲಿ ಸೇವೆ ಮಾಡಬೇಕಾಗಿತ್ತು. ಯಾಕೆಂದರೆ ದೊಡ್ಡ ಗ್ರಾಮ ಇದು ತಾಲೂಕಲ್ಲಿ. ಇಷ್ಟು ದೊಡ್ಡ ಗ್ರಾಮದಲ್ಲಿ ಯಾವುದೇ ಸಣ್ಣ ಪುಟ್ಟ ಗಲಾಟೆಯೂ ಇಲ್ಲದೆ ಎಲ್ಲವನ್ನೂ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾಯಿದ್ರು. ಜೊತೆಗೆ ಈ ಆಶಾ ಕಾರ್ಯಕರ್ತರು ಅಲ್ಲಿ ಗಿಜಿ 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 ಅನ್ನೋರು, ಏ ಮೇಡಮ್ ಬಂದರು, ಮೇಡಮ್ ಬಂದರು, ಭಾಳ ಖುಷಿಯಾಗಿ ಮೀಟಿಂಗ್ ನಡೆಯೋದು, ಅದು ಇದು ಎಲ್ಲದಕ್ಕೂ ಸ್ಪಂದನೆ ಇತ್ತು. ಇಂಥವರು ಇನ್ನೊಂದಷ್ಟು ವರ್ಷ ಇದ್ದು ಸೇವೆ ಮಾಡಿದರೆ ಬಹಳ ಸಂತೋಷ ಆಯ್ತಾಯಿತ್ತು ಅಂತ ನನ್ನ ನಾನು ಅವರ ಜೊತೆಗೆ ಮಾತಾಡಿದ ವೈಯಕ್ತಿಕ ಅನುಭವವನ್ನು ಇಲ್ಲಿ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ ನಾನು. ಇರಬೇಕಾಗಿತ್ತು ಇಂಥವರು. ಕೊರೋನಾ ಟೈಮಲ್ಲಿ ಬಹಳ ಚೆನ್ನಾಗಿ ಮ್ಯಾನೇಜ್ ಮಾಡೋರು, ಬಹಳ ಚೆನ್ನಾಗಿ. ಹೇಗೆ ಅಂದರೆ ಬೇರೆ ಕಡೆ ಎಲ್ಲಿ ನೋಡಿದಾರೋ ಏನೋ ಗೊತ್ತಿಲ್ಲ, ಎಷ್ಟು ಡಿಸಿಪ್ಲಿನು ಅಂತಂದರೆ ಚಪ್ಪಲನ್ನು ಇವತ್ತಿಗೂ ಪ್ರತಿ ರೋಗಿ ಹೊರಗಡೆ ಬಿಟ್ಟು ಒಳಗಡೆ ಹೋಗಬೇಕೇ ಹೊರತು ಚಪ್ಪಲ್ ಹಾಕೊಂಡು ಹೋಗ್ತಾ ಇರಲಿಲ್ಲ. ಆ ಮಟ್ಟಕ್ಕೆ ಕ್ಲೀನ್ನೆಸ್ನ, awareness ನ ಕ್ಲಿಯರ್ ಮಾಡಿದರು. ಕೊರೋನಾ ಟೈಮಲ್ಲೂ ಅಷ್ಟೇ ಬಹಳ ಸ್ಟ್ರಿಕ್ಟು, ಬಹಳ ಸ್ಟ್ರಿಕ್ಟು. ಆ ರೀತಿಯಾಗಿ ಗೆದ್ದಿದ್ದರು ಮೇಡಮಲ್ಲಿ, ಕಳಲೆಯಲ್ಲಿ ಎಲ್ಲ ಜನಗಳ ಮನಸ್ಸನ್ನು ಗೆದ್ದಿದ್ರು. ಖುಷಿ ಆಗ್ತಾಯಿತ್ತು ಅವ್ರು ನೋಡೋಕ್ಕೆ, ಒಂಥರ ಸಂತೋಷವಾಗೋರು. ಮೇಡಮ್ ಬಂದಿದ್ದಾರೆ ಅಂತ, ಏ ಬಂದಿದ್ದಾರೆ ಅಂತೆ ಹೋಗೋರು ಪಾಪ ಭಾಳ ಖುಷಿಯಾಗಿ ಯಾರಿಂದಲೂ ಏನನ್ನೂ ನಿರೀಕ್ಷಣೆ ಮಾಡದೇ ಇದ್ದಂತಹ ಜನಾನುರಾಗಿ ವೈದ್ಯರಾಗಿ ಕೆಲಸ ಮಾಡಿದ್ರು. ಅವ್ರು ಎಲ್ಲೇ ಹೋದರೂ ಒಳ್ಳೆಯ ಹೆಸರು ತಗೋತಾರೆ, ಇನ್ನೇನು ಮಾಡೋಕ್ಕಾಗಲ್ಲ, ಅವ್ರಿಗೆ ಒಳ್ಳೇದಾಗಲಿ ಅಂತ ಸೇವೆ ಸೇವೆ ನಮಗೆ ಮೊಟಕಾಯ್ತಲ್ಲ ಅನ್ನೋದೊಂದು ದುರ್ದೈವದ ಸಂಗತಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರು?
ನಾನು ಕಳಲೆ ಗುರುಸ್ವಾಮಿ ಅಂತ.